ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಚಿಂತನೆಗೆ ಕಾರಣವಾಗಿರುವ ಅವೆಲ್ಲ ಅಂಶಗಳು ಇನ್ನೊಬ್ಬ ವ್ಯಕ್ತಿಯಲ್ಲಿ ಅದೇ ಅನುಪಾತದಲ್ಲಿ ಇರಲು ಸಾಧ್ಯವಿಲ್ಲದ ಕಾರಣ ಒಬ್ಬನಂತೆ ಇನ್ನೊಬ್ಬ ವ್ಯಕ್ತಿ ಇರಲು ಸಾಧ್ಯವಿಲ್ಲ ಮತ್ತು ಒಬ್ಬನ ಚಿಂತನೆಯಂತೆ ಇನ್ನೊಬ್ಬನ ಚಿಂತನೆ ಇರುವುದು ಸಾಧ್ಯವಿಲ್ಲ. ಅದನ್ನೇ ಸ್ವತಂತ್ರ ವ್ಯಕ್ತಿತ್ವ ಎಂದು ಗುರುತಿಸ್ತೇವೆ. ಆದ್ದರಿಂದ ಬೇರೆಯವರು ನಮ್ಮಂತೆಯೇ ಚಿಂತಿಸಬೇಕೆಂಬುದು ಅಸಮ್ಮತ. ಬೇರೆಯವರು ನಮ್ಮ ಇಚ್ಛೆಯಂತೆ ವರ್ತಿಸಬೇಕು, ಅವರು ನಮ್ಮೆಲ್ಲ ವಿಚಾರಗಳಿಗೆ ಸಹಮತ ವ್ಯಕ್ತಪಡಿಸಬೇಕು ಎಂದೆಲ್ಲ ಅಂದ್ಕೊಳ್ಳೋದು ಸೂಕ್ತವಲ್ಲ. ತಂದೆಯಂತೆ ಮಗನಿರ್ಬೇಕಾಗಿಲ್ಲ ಅಥವಾ ತಾಯಿಯಂತೆ ಮಗಳಿರ್ಬೇಕಾಗಿಲ್ಲ ಎಂದ ಮೇಲೆ ನಮಗೆ ಸಂಬಂಧವಿಲ್ಲದಂತಹ ವ್ಯಕ್ತಿಗಳು ನಮ್ಮ ರೀತಿಯಲ್ಲೇ ಚಿಂತಿಸಬೇಕು, ನಡಿಬೇಕೆಂಬುದು ಬಾಲಿಶಃ ನಿರೀಕ್ಷೆ. ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಸಹನೆ ಮತ್ತು ಗೌರವಗಳಿದ್ರೆ ಆ ಸಂಬಂಧಗಳು ಬಲಿಷ್ಠ ಮತ್ತು ಅರ್ಥಪೂರ್ಣವಾಗಿರುತ್ತವೆ. ಮನಸ್ಸಿನಲ್ಲಿ ಅನುಮಾನ, ಅಸಹನೆ ಮತ್ತು ಅಹಂನಿಂದ ಬರುವ ಕಿರಿಕಿರಿ ಮತ್ತು ಅಶಾಂತಿಯನ್ನ ನಿವಾರಣೆ ಮಾಡಿಕೊಳ್ಳಲು ಅವು ಪೂರಕವಾಗುತ್ತವೆ.